ಬರಲಿರುವ ದೀಪಾವಳಿಯ ಹಬ್ಬದ ಪವಿತ್ರ ದಿನದಂದು ಏನಾದರೂ ಸಾಧನೆ ಮಾಡಲಿಕ್ಕೆ ಹೇಳ್ತೀರಾ ನಮ್ಮ ಅಭ್ಯುದಯಕ್ಕಾಗಿ ಅಂತ ತಿಳ್ಕೊಂಡು ಎಷ್ಟೋ ಜನ ಸಾಧಕರು ಕೇಳಿಕೊಂಡಿದ್ದಾರೆ. ಸೊ ಎಲ್ಲರಿಗೂ ಒಗ್ಗುವಂತೆ, ಯಾಕಂದರೆ ಎಲ್ಲರಿಗೂ ಸಮಸ್ಯೆಗಳು ಬೇರೆ ಬೇರೆ ಇರ್ತದೆ. ನನ್ನ ಸಮಸ್ಯೆ ಬೇರೆ, ಅವ್ರ ಸಮಸ್ಯೆ ಬೇರೆ, ಅವ್ರ ಸಮಸ್ಯೆ ಬೇರೆ. ನಾನು ಏನಾದರೂ ಹೇಳಿದರೆ ಒಂದು ಗುಂಪಿಗೆ ಅಷ್ಟೇ ಅದು ಸೀಮಿತ ಆಗ್ತದೆ. ಆದ ಕಾರಣ ಎಲ್ಲರಿಗೂ ಅನ್ವಯವಾಗುವಂತೆ ನಿಮಗೊಂದಿಷ್ಟು ಅತ್ಯಂತ ಸರಳ ಸಾಧನೆಯನ್ನು ನಿಮ್ಮ ಮುಂದೆ ನಾ ಇಡ್ತಾ ಇದ್ದೀನಿ. ಏನು ಅವತ್ತು ದೀಪಾವಳಿ ಅಂದರೆ ದೀಪಗಳ ಸಮೂಹ ತಾನೇ. ಅನೇಕ ಪಣತಿಗಳನ್ನು ತರಿಸಿ ಬೆಳಕಿನ ಹಬ್ಬವನ್ನು ಆಚರಣೆ ಮಾಡ್ತೀರಿ. ಆದರೆ ಒಂದು ನೆನಪಿಡಿ, ನಿಮ್ಮ ಅನೇಕ ಪಣತಿಗಳನ್ನು ತರ್ತೀರಿ, ಮಣ್ಣಿನ ಪಣತಿಗಳನ್ನು ತರ್ತೀರಿ, ಅದರಲ್ಲಿ ಎಣ್ಣೆ ಹಾಕ್ತೀರಿ, ಬತ್ತಿ ಹಚ್ತೀರಿ. ಆದ್ರೆ ಈ ಸರಿ ಸ್ವಲ್ಪ ಈ ಮಾತನ್ನು ಆಲಿಸ್ರಿ. ನಿಮ್ಮ ಮನೆಯೊಳಗೆ ಸುಖ, ಶಾಂತಿ, ನೆಮ್ಮದಿ ಬೇಕು ಅಂತ ನಿಮಗೆ ಅನಿಸಿದ್ರ ನೀವು ಏನು ಬ ಪಣತೆ ಪಣತೆ ಅವಾಗ ಬತ್ತಿ ಮತ್ತು ಎಣ್ಣೆ ಹಚ್ಚಿ ಉರಿತಿರಲ್ಲ, ಆ ಬತ್ತಿ ಹಂಗಿರ್ಬೇಕಪ್ಪ ಅಂದ್ರೆ ಶಾಂತಿಯನ್ನು ಬರೆಸಿದ್ದಾದರೆ, ಮನೆಯೊಳಗೆ ಸುಖ ಶಾಂತಿ ಬೇಕು ಅಂದ್ರೆ ನೀವು ಬಿಳಿ ಬತ್ತಿಯನ್ನು ಬಿಳಿ ಬತ್ತಿಯನ್ನು ಉರಿಸ್ಬೇಕು. ಆನಂತರ ಹಣ ಬೇಕಪ್ಪ, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬೇಕಪ್ಪ ಅಂತಂದ್ರೆ ಹಳದಿ ಬತ್ತಿಯಿಂದ ಬತ್ ದೀಪ ಉರಿಸ್ರಿ. ಧನ ಬೇಕು, ಹಣ ಬೇಕು, ಆರ್ಥಿಕ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಹಳದಿ ಬತ್ತಿಯನ್ನು ಉಪಯೋಗಿಸಿ ದೀಪವನ್ನು ಹಚ್ಚಿರಿ. ಇನ್ನು ಮಕ್ಕಳ ಜ್ಞಾನ ಅಭಿವೃದ್ಧಿ ಆಗಬೇಕು, ನಿಮ್ಮ ನೀವು ಕಲಿತಾ ಇದ್ದೀರಿ, ಎಮ್ ಎ ಕಲಿತಾ ಇದ್ದೀರಿ, ಪಿ ಎಚ್ ಡಿ ಮಾಡ್ತಾ ಇದ್ದೀರಿ, ಮಕ್ಕಳು ಕಲಿತಾ ಇದ್ದಾರೆ, ಕೆ ಎ ಎಸ್ ಓದ್ತಾ ಇದ್ದಾರೆ, ಇದೆಲ್ಲ ಸಕ್ಸಸ್ ಆಗಬೇಕಂತಂದರೆ ಹಸಿರು ಬಣ್ಣದ ಬತ್ತಿಯನ್ನು ಬಳಸಬೇಕು ಸಂಕಲ್ಪದೊಂದಿಗೆ. ಆ ಬತ್ತಿಯನ್ನು ಉರಿಸುವಾಗ ಸಂಕಲ್ಪ ಮಾಡ್ಕೋಬೇಕು, ನಿಮ್ಮ ವೈಯಕ್ತಿಕ ಸಂಕಲ್ಪ. ಆ ನಂತರ ಶತ್ರು ಭಯ ಐತಪ್ಪ, ಬರೇ ಶತ್ರು ವೈರಿಗಳ ಭಯದೊಳಗೆ ನನ್ನ ಜೀವನ ಹಾಳಾಗಿ ಹೋಗ್ತಾ ಇದೆ ಅಂತಂತಂದ್ರೆ ಕರಿ ಬತ್ತಿಯನ್ನು, ಕಪ್ಪು ಬತ್ತಿಯಿಂದ ದೀಪವನ್ನು ಉರಿಸ್ರಿ. ಇನ್ನು ಸೌಖ್ಯ ಬೇಕು, ಸುಖ ಬೇಕು, ಶಾಂತಿ ಬೇಕು, ಆರೋಗ್ಯ ಬೇಕು ಅಂತ ಅನಿಸಿದರೆ ಕೆಂಪು ಬತ್ತಿಯನ್ನು ಕೆಂಪು ಬತ್ತಿಯನ್ನು ಬಳಸಿ ದೀಪವನ್ನು ಉರಿಸ್ರಿ. ಹಾಗಾದರೆ ಎಲ್ಲ ಬ ಬಳಸಬೇಕಪ್ಪ ಅಂದ್ರೆ ಆ ಒಂದು ಹನ್ನೊಂದು ಬತ್ತಿಯ ಪ್ರತಿಯೊಂದು ಒಂದು ಹನ್ನೊಂದು ಪಣತಿ ತಗೊಳ್ಳಿ. ಹನ್ನೊಂದು ಪಣತಿಯೊಳಗೆ ಒಂದಿಷ್ಟು ಬಿಳಿ ಬತ್ತೆ, ಮತ್ತೆ ಹನ್ನೊಂದು ಬ ಪಣತಿಯೊಳಗೆ ಕೆಂಪು ಬತ್ತಿ, ಮತ್ತೆ ಹನ್ನೊಂದು ಕ್ಯಾ ಬ ಪಣತಿಯೊಳಗೆ ಕರಿ ಬತ್ತಿ, ಆನಂತರ ಇನ್ನೊಂದು ಹನ್ನೊಂದು ಪಣತಿಯೊಳಗೆ ಹಸಿರು ಬತ್ತಿ, ಇವು ಬಳಸಿ ಹಿಂಗೂ ಕೂಡ ಮಾಡ್ಕೋಬೋದಾಗಿದೆ. ಹನ್ನೊಂದು ಎಲ್ಲ ಹನ್ನೊಂದು ಹನ್ನೊಂದು ಕೆಂಪು, ಬಿ ಕರಿ, ಬಿಳಿ, ಹಳದಿ ಇವನ್ನೆಲ್ಲವನ್ನ ಹಾಕಿ ಉರುರಿ. ಅದು ಮತ್ತು ಎಂಥದ್ದು ಬಳಸಬೇಕು ಅಂತಂತಂದರೆ ಸಾಮಾನ್ಯವಾಗಿ ನೀವು ನಿಮ್ಮ ಪಣತಿಯೊಳಗೆ ಎಂಥ ಎಣ್ಣೆ ಹಾಕಬೇಕಪ್ಪ ಅಂತಂದರೆ, ಒಂದು ಎರಡು ದೀಪಗಳನ್ನು ಮಾತ್ರ ತುಪ್ಪದ ದೀಪ ಹಚ್ಚಿ ಮುಖ್ಯ ಬಾಗಿಲಿನ ಆಚೆ ಈಚೆ ತುಪ್ಪದ ದೀಪ. ಇನ್ನು ಸಾಮೂಹಿಕವಾಗಿ ಬತ್ತಿ ಹಚ್ತಿರಲ್ಲ, ಒಂದು ಹನ್ನೊಂದು ದೀಪವನ್ನು ಶೇಂಗಾದ ಎಣ್ಣೆ ಹಚ್ಚಿ ಶೇಂಗಾದ ಎಣ್ಣೆ ಹಾಕಿ ಬತ್ತಿ ಹಚ್ಚಿರಿ. ಈ ಹನ್ನೊಂದು ದೀಪವನ್ನು ಕೊಬ್ಬರಿ ಎಣ್ಣೆ ಹಾಕಿ ಬತ್ತಿ ಹಚ್ಚಿರಿ. ಇನ್ನು ಹನ್ನೊಂದು ದೀಪವನ್ನು ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಿ. ಇನ್ನು ಹನ್ನೊಂದು ದೀಪವನ್ನು ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ. ವಿಶೇಷವಾಗಿ ಕೆಂಪು ಬತ್ತಿ ಮತ್ತು ಕರಿ ಬತ್ತಿ ಮತ್ತು ಹಸಿರು ಬತ್ತಿ ಬಳಸುವಾಗ ಇವು ಸಾಸಿವೆ ಎಣ್ಣೆ ಮತ್ತು ಎಳ್ಳೆಣ್ಣೆ ಭಾಳ ಪ್ರಯೋಜನಕಾರಿ ಆಗ್ತವೆ. ಕಾರಣ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಈ ವಿಡಿಯೋವನ್ನು ಎರಡು ಮೂರು ಸಲ ನೋಡ್ಕೋರಿ, ಅಂದಾಗ ನಿಮಗೆ ಯಾವ ಬತ್ತಿಯನ್ನು ಯಾವಾಗ ಹಚ್ಚಬೇಕು, ಎಷ್ಟು ಹಚ್ಚಬೇಕು ಅನ್ನೋದು ನಿಮಗೆ ಐಡಿಯಾ ಬರ್ತದೆ. ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಪದೇ ಪದೇ ನನಗೆ ಇದನ್ನು ಕುರಿತು ನನಗೆ ಹಾಗೆ ಏನು ಏನು ಮಾಡಬೇಕು ಮತ್ತೆ ಪ್ರಶ್ನೆಯನ್ನು ಹಾಕಬೇಡಿ. ಎರಡು ಮೂರು ಸಲ ಕೇಳ್ಕೊಳ್ಳಿ, ಗೊತ್ತಾಗತ್ತೆ. ಕಾರಣ ನೀವು ಉರಿಸ್ತಕ್ಕಂಥ ದೀಪದೊಳಗೆ ಹಾಕುವ ಬತ್ತಿಯ ಮೂಲಕ ನಿಮ್ಮ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದಾಗಿದೆ. ಆದ ಕಾರಣ ಬರಲಿರುವ ದೀಪಾವಳಿ ನಿಮಗೆ ಶುಭ ತರಲಿ. ಹೇಗೂ ದೀಪ ಹಚ್ತೀರಿ, ಆದ್ರೆ ಇಂಥ ಇಂಥ ಬಣ್ಣದ ದೀಪ ಬ ಬತ್ತಿಗಳನ್ನು ಬಳಸಿ ದೀಪ ಹಚ್ಚಿ ನಿಮ್ಮ ಅಪೇಕ್ಷೆಗಳನ್ನು ಈಡೇರಿಸಿಕೊಳ್ಳಬಾರ್ದು ಯಾಕೆ? ಆನಂತರ ನಿಮ್ಮ ಸಂಕಟಗಳನ್ನು, ನಿಮ್ಮ ಪ ಏನು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಾರದೇಕೆ? ಹಾಂ, ಅದಕ್ಕೆ ಇದನ್ನು ಮಾಡಿಕೊಳ್ಳಿ, ಆ ಪರಿಹಾರವನ್ನು ಬಳಸಿಕೊಳ್ಳಿ. ಹ್ಞೂ ಕೆಲ ಮಂದಿ ಇದನ್ನೆಲ್ಲ ಮೂಢನಂಬಿಕೆ ಅಂತೀರಿ ಅನ್ರಿ. ಹ್ಞೂ ನಿಮ್ಮ ಆಗ ಕೆಲ ಮಂದಿಗೆ ತೆಗಳೋದ ಒಂದು ಅಭ್ಯಾಸ ಆಗಿರ್ತೈತಿ, ಕೊಂಕು ಮಾತಾಡೋದು ಅಭ್ಯಾಸ ಆಗಿರ್ತೈತಿ, ಮತ್ತು ಮತ್ತೊಬ್ಬರ ಬರೀ ತಪ್ಪನ್ನು ಹುಡುಕಿ ಹುಡುಕಿ ಅವಹೇಳನ ಮಾಡೋದು ಅಭ್ಯಾಸ ಆಗಿರ್ತೈತಿ. ಅದಕ್ಕೆ ನಾನು ಸೊಪ್ಪು ಹಾಕಲ್ಲ, ಬಟ್ ನನಗೆ ನನಗೇನು ತಿಳಿದತ್ತ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದು ನಿಮಗೆ ಒಳ್ಳೇದಾದ್ರೆ, ಇದನ್ನು ಮಾಡಿದ್ರೆ ನಿಮ್ಗೆ ಒಳ್ಳೇದಾದ್ರೆ ನನಗೆ ಭಾಳ ಸಂತೋಷ ಆಗ್ತದೆ. ಹ್ಞೂ ಕಾರಣ ಇದನ್ನು ಮಾಡಿ ನೋಡಿ. ಹ್ಞೂ ನಿಮಗೆ ಮಾಡಿದ್ರಂತೂ ಚಲೋ, ಬಿಟ್ರೆ ಏನೋ ಕಳ್ಕೊತೀರಿ ಅನಿಸುತ್ತೆ ಆ್ಯಕ್ಚುಲಿ. ಯಾಕಂದ್ರೆ ಮಾಡಿ ನೋಡ್ರಲ್ಲ, Do it yourself, ನೀವೇ ಮಾಡಿ ನೋಡಿ. ನಾನು ಹೇಳಿದೆ, ಕೇಳಿಬಿಟ್ರೆ ಪ್ರಯೋಜನ ಏನು? ಅದನ್ನು ಮಾಡಿ ನೋಡಿ. ಇನ್ನು ಬತ್ತಿಗಳು ಹೆಂಗೆ ಸಿಗ್ತಾವ? ಕೆಂಪು ಬತ್ತಿ ಅವನ್ನ ಈ ಕೆಲವು ನೀವು ಗ್ರಂಥಿಗೆ ಅಂಗಡಿಗೆ ಹೋಗ್ರಿ, ಗ್ರಂಥಿಗೆ ಅಂಗಡಿಯೊಳಗೆ ಎಲ್ಲವೂ ಸಿಗುತ್ತವೆ. ಕೆಂಪು ದಾರದ ಬತ್ತಿ ಕೊಡ್ರಂದ್ರೆ ಅದು ಕೊಡ್ತಾರೆ, ಕರಿ ದಾರದ ಬತ್ತಿ ಕೊಡೋದ್ರೆ ಕೊಡ್ತಾರೆ. ಗ್ರಂಥಿಗೆ ಅಂಗಡಿ, ಪಣಸಾರಿ ಅಂಗಡಿ ಅಂತೀವಿ ನಾವು, ಇದನ್ನು ಹೋಗಿ ತೊಗೊಂಬರ್ರಿ. ಮತ್ತು ಹೊರಗಡೆ ಮಾರ್ಕೆಟ್ನೊಳಗೆ ಸಾಕಷ್ಟು ಥರತರಹದ ಡಿಸೈನ್ ಇರ್ತಕ್ಕಂಥ ಸ್ಮೂತಾಗಿರ್ತಕ್ಕಂಥ ಮಣ್ಣಿನ ಪಣತಿಗಳು ಸಿಗ್ತಾವೆ. ಒಂದು ನಲವತ್ತ್ನಾಲ್ಕು ಒಂದು ಐವತ್ತು ಪಣತಿಗಳನ್ನು ತಂದು ಅವತ್ತೊಂದು ದಿವಸ ದೀಪಾವಳಿಯ ಶುಭರಾತ್ರಿಯಂದು ಇವನ್ನ ಹಚ್ಚಿ ನಿಮ್ಮ ಸಂತೋಷವನ್ನು ಇಮ್ಮಡಿಗೊಳಿಸಿಕೊಳ್ಳಿ ಮತ್ತು ನಿಮ್ಮ ಅನೇಕ ಸಮಸ್ಯೆಗಳನ್ನ ಪರಿಹಾರಗೊಳಿಸಿಕೊಳ್ಳಿ ಅಂತಕೊಂಡು ಹೇಳ್ತಾ ನಿಮ್ಮೆಲ್ಲರಿಗೂ ದೀಪಾವಳಿ ಶುಭ ಹಬ್ಬ ಏನದಲ್ಲ, ನಿಮಗೆ ಆರೋಗ್ಯ, ಭಾಗ್ಯ, ಸೌಖ್ಯ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಶುಭ ಹಾರೈಸಿ ಶರಣು ಶರಣಾರ್ಥಿ.